ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ಅಮ್ಮನ ಹತ್ರ ಹೋಗ್ತಾನೆ. ಅಮ್ಮ, ಮಾಧುರಿ ತುಂಬ ಒಳ್ಳೆಯವಳು, ಅವಳ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡ ಅಂತಾನೆ ಜೀವ. ಇದ್ದಿದ್ದು ಇದ್ದಂಗೆ ಹೇಳಿದರೆ ಈ ಸಂಜೀವ ಅಪ್ಪಂಗೆ ಸಿಡ್ಲು ಬಡಿತಿದ್ಯಾ? ಆ ಮಾಧುರಿ ಯಾವ ಸೀಮೆ ಒಳ್ಳೆಯವಳು, ನನಗೆ ಮೋಸ ಮಾಡಿ ನಿನ್ನ ಮದುವೆಯಾದ ಕ್ಯಾರೆಕ್ಟರ್ಲೆಸ್ ಹೆಂಗ್ಸವಳು ಅಂತಾನೆ ರಾಣ. ಏಯ್ ಅಂತ ಜೀವ ರಾಣನ ಜೊತೆ ಫೈಟ್ ಮಾಡ್ತಾನೆ. ಬಿಡು ಅಂತಾರೆ ಈಶ್ವರ್ಚಂದ್ರ. ಜೀವ ಬಿಡಿ ಅಂತಾಳೆ ರಚನಾ. ಆದರೆ ಇಬ್ಬರು ಬಿಡಲ್ಲ. ಆಗ ಪದ್ಮಜ, ಬಿಡೋ, ನನ್ನ ಕಣ್ಮುಂದೆನೆ ನನ್ನ ಮಗನ ಮೇಲೆ ಕೈ ಮಾಡ್ತೀಯೇನೋ, ಎಷ್ಟೋ ಧೈರ್ಯ ನಿನಗೆ ಅಂತ ಜೀವ ಕೆನ್ನೆಗೆ ಬಾರಿಸಿ ನಿನ್ನ ಸಾಯಿಸದೆ ಬಿಡಲ್ಲ ಅಂತ ಅಲ್ಲೇ ಕುಸಿದು ಬೀಳ್ತಾರೆ ಪದ್ಮಜ. ನಂತರ ಡಾಕ್ಟ್ರು ಬಂದು ಪದ್ಮಜರನ್ನು ಟೆಸ್ಟ್ ಮಾಡ್ತಾರೆ. ದೊಡ್ಡವರು ಏನಾದರೂ ಹೇಳಿದರೆ ಕೇಳಬೇಕಮ್ಮ ರಚನಾ, ನಾವು ಮುಂಚೆನೇ ಎಚ್ಚರಿಕೆ ಕೊಟ್ವಿ ತಾನೆ, ಈ ಥರದ್ದೇನಾದರೂ ಆಗುತ್ತೆ ಅಕ್ಕನ ಕರೆಯೋದು ಬೇಡ ಅಂತ. ಈಗ ನೋಡು, ನಿನ್ನಿಂದಾಗಿ ಅಕ್ಕ ಪ್ರಜ್ಞೆ ಇಲ್ಲದೆ ಮಲಗಿದ್ದಾರೆ ಅಂತಾರೆ ಭಾಮಿನಿ. ಅತ್ತೆ ಜೊತೆಗಿರಲಿ ಅಂತ ಆಸೆ ಪಟ್ಲು, ಅದು ನೋಡಿದರೆ ಹೀಗಾಯಿತು. ಪಾಪ ಅವಳೇನು ಮಾಡೋದು, ಅತ್ತೆಗೆ ಈ ಕತ್ಲೆ ಕೋಣೆಯಿಂದ ಹೊರಗೆ ಬರೋ ಯೋಗ ಇನ್ನೂ ಬಂದಿಲ್ಲ ಅನಿಸುತ್ತೆ ಅಂತಾರೆ ಈಶ್ವರ್ಚಂದ್ರ. ಡಾಕ್ಟರ್ ಪದ್ಮಜಗೆ ಇಂಜೆಕ್ಷನ್ ಕೊಡ್ತಾರೆ. ನಂತರ ಕನಕಾದೇವಿ ಡಾಕ್ಟರ್ ಜೊತೆ ರೂಮಿಂದ ಹೊರಗೆ ಬರ್ತಾರೆ. ಡಾಕ್ಟರ್, ಅಮ್ಮನ ಕಂಡೀಷನ್ ಹೇಗಿದೆ ಇವಾಗ ಅಂತಾನೆ ರಾಣಾ. ಬಿ ಪಿ ತುಂಬ ಹೈ ಇದೆ, ಮೆಡಿಸಿನ್ ಕೊಟ್ಟಿದ್ದೀನಿ, ನೋಡೋಣ ಅಂತಾರೆ ಡಾಕ್ಟರ್. ಅಮ್ಮನ ಅಡ್ಮಿಟ್ ಮಾಡಿದರೆ ಅಂತಾನೆ ಜೀವ. ಅವು ಅದರ ನೆಸೆಸಿಟಿ ಇಲ್ಲ, ಅವರು ನಾಳೆ ಅಷ್ಟೊತ್ತಿಗೆ ಚೇತರಿಸ್ಕೋತಾರೆ ಅಂತಾರೆ ಡಾಕ್ಟರ್. ಡಾಕ್ಟರ್, ಬೇರೆ ಯಾವ ಥರದ ಕಾಂಪ್ಲಿಕೇಶನ್ಸ್ ಇಲ್ವಲ್ಲ ಅಂತಾಳೆ ರಚನಾ. ಅವರಿಗೆ ಮೆಂಟಲಿ ಕಾಂಪ್ಲಿಕೇಶನ್ ಜಾಸ್ತಿ ಆಗಿದೆ ಅಂತಾರೆ ಡಾಕ್ಟರ್. ಅಲ್ಲ ಡಾಕ್ಟ್ರೆ, ಇಷ್ಟು ವರ್ಷ ಟ್ರೀಟ್ಮೆಂಟ್ ಕೊಟ್ಟರು ಚೇತರಿಕೆನೇ ಇಲ್ವಲ್ಲ ಯಾತಕ್ಕೆ ಅಂತಾನೆ ಬಾಲ. ಡಾಕ್ಟರ್, ನೀವು ಕೊಡ್ತಾ ಇರೋ ಮೆಡಿಸಿನ್ ವರ್ಕ್ ಆಗ್ತಾ ಇದೆಯೋ ಇಲ್ವೋ ಅವರಿಗೆ ಅಂತಾರೆ ಈಶ್ವರ್ಚಂದ್ರ. ಈಶ್ವರ್ಚಂದ್ರ ಅವರೇ, ಮನಸ್ಸಿಗೆ ಸಂಬಂಧಪಟ್ಟ ಕಾಯಿಲೆಗಳು ಅಷ್ಟು ಸುಲಭವಾಗಿ ಗುಣ ಆಗಲ್ಲ. ಅವ್ರ ಮನಸ್ಸಿಗೆ ಧೈರ್ಯ, ನೆಮ್ಮದಿ, ಸಾಂತ್ವನ ಕೊಡುವಂಥ ಯಾವುದಾದ್ರೂ ಘಟನೆಗಳು ನಡೆದ್ರೇ ಅವ್ರು ಬೇಗ ಗುಣ ಆಗೋಕ್ಕೆ ಸಾಧ್ಯ. ಮಿಸ್ಟರ್ ಸಂಜೀವ, ನಾನು ನಿಮ್ಮ ತಾಯಿ ಜೊತೆ ಇಂಟ್ರ್ಯಾಕ್ಟ್ ಮಾಡಿದಾಗ ಅವರಿಗೆ ನಿನ್ನ ಜೊತೆ ವಿಪರೀತ ಕೋಪ ಇರೋದು ನನ್ನ ಗಮನಕ್ಕೆ ಬಂತು. ಅವ್ರ ಈ ಸ್ಥಿತಿಗೆ ನೀವೇ ಒಂದು ರೀತಿ ಕಾರಣ ಅಂತ ಅವ್ರು ಹೇಳಿದರು. ಊಟದಲ್ಲಿ ನಮಗೆ ಇಷ್ಟ ಇಲ್ಲದೆ ಇರೋ ತರಕಾರಿ ಬಂದರೆ ನಾವು ಏನು ಮಾಡ್ತೀವಿ ಹೇಳಿ, ತೆಗೆದು ಪಕ್ಕಕ್ಕಿಡ್ತೀವಿ. ನಿಮ್ಮ ತಾಯಿ ವಿಷಯದಲ್ಲಿ ನೀವು ಆ ಥರದ್ದು ಒಂದು ತರಕಾರಿನೇ. ನಮ್ಮ ಮಾತುಗಳು ನಿಮಗೆ ಹರ್ಟ್ ಆಗಿರ್ಬೋದು, ಬಟ್ ಅದೇ ಸತ್ಯ. ಈ ರೀತಿ ಎಲ್ಲ ಅವರಿಗೆ ಬಲವಂತವಾಗಿ ಹೊಲಿಸ್ಕೊಳ್ಳೋಕೆ ನೋಡಬೇಡಿ. ಹೆಲ್ತ್ ಕಂಡೀಷನ್ ಒಂದು ಸಮಯದಲ್ಲಿ ಇದ್ದಂಗೆ ಇನ್ನೊಂದು ಸಮಯದಲ್ಲಿ ಇರೋದಿಲ್ಲ. ಯಾವುದಾದ್ರೂ ವಿಷಯದಲ್ಲಿ ಟ್ರಿಗರ್ ಆಯಿತು ಅಂದರೆ ಅದು ಅವ್ರ ಸಾವಿಗೆ ಕಾರಣ ಆಗ್ಬೋದು. ನೀವು ನಿಮ್ಮ ತಾಯಿನ ಉಳಿಸ್ಕೋಬೇಕು ಅಂದರೆ ಒಂದಿಷ್ಟು ದಿನ ದೂರ ಇದ್ಬಿಡಿ, ಅದೇ ಅವ್ರ ಪಾಲಿನ ಬೆಸ್ಟ್ ಮೆಡಿಸಿನ್ ಅಂತಾರೆ ಡಾಕ್ಟರ್. ಈಚೆ ದೇವಿ ಪದ್ಮಜ ರೂಮಿಗೆ ಬಂದು ಪದ್ಮಜನ ನೋಡಿ ನಗ್ತಾ, ದೊಡ್ಡಮ್ಮ ದೊಡ್ಡಮ್ಮ ಅಂತ ಕರೆದು ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ನಿಮ್ಮನ್ನು ಪೂಜೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಬೆಣ್ಣೆ ಮೆತ್ತುತ್ತೀನಿ ಅಂತ ರಚನಾ ತುಂಬ ಕಷ್ಟಪಟ್ಲು. ಕೊನೆಗೆ ಏನಾಯಿತು, ಅವಳ ಮುಖಕ್ಕೆ ಅವಳೇ ಸುಣ್ಣ ಬಳ್ಕೊಂಡ್ಲು. ಈ ದೇವಿನ ಎದುರು ಹಾಕ್ಕೊಂಡು ಅವಳು ನಿಮ್ಮನ್ನು ಇಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾಳ, ಅದನ್ನು ನೋಡಿಕೊಂಡು ನಾನು ಸುಮ್ಮನೆ ಇದ್ಬಿಡ್ತೀನಿ. ನಾನು ಪದೇ ಪದೇ ಹೇಳ್ತಿದ್ದೀನಲ್ವಾ, ಹೋಗೋದಾದರೆ ಇಲ್ಲಿಂದ ನಿಮ್ಮ ಹೆಣ ಮಾತ್ರ ಹೋಗುತ್ತೆ, ಅರ್ಥನೇ ಮಾಡ್ಕೊಳ್ಳಲ್ಲ ಅಂತಾರೆ ಜನ. ರಚನಾ ಯಾಕೋ ಸ್ವಲ್ಪ ಲಿಮಿಟ್ ದಾಟ್ಕೊಂಡು ಮುಂದುವರಿತಿದ್ದಾಳೆ. ಅವಳು ಹುಚ್ಚಾಟಕ್ಕೆ ಬ್ರೇಕ್ ಹಾಕಲೇಬೇಕು. ಅವಳು ದೊಡ್ಡಮ್ಮನ ಹತ್ರ ಬರೋದಿರಲಿ, ಈ ರೂಮ್ ಕಡೆನೂ ಸುಳಿಬಾರ್ದು. ಬುಟ್ಟಿಲಿರೋ ಹಾವನ್ನು ಹೊರಗಡೆ ಬಿಡೋ ಸಮಯ ಬಂತು ಅಂತಾಳೆ ದೇವಿ. ಆದರೆ ಪದ್ಮಜ ಮಾತ್ರ ಏನೂ ಕೇಳಿಸ್ಕೊಳ್ದೆ ಎಚ್ಚರ ಇಲ್ಲದೆ ಮಲಗಿರ್ತಾರೆ.
ಈಚೆ ವಜ್ರೇಶ್ವರಿ ರೂಮಲ್ಲಿ ಕೂತ್ಕೊಂಡು ಪುಸ್ತಕ ಓದ್ತಿರ್ತಾರೆ. ಆಗ ಆರತಿ ಬಂದು, ಅಕ್ಕ ನಿಮ್ಮ ಹೆಸರಿಗೆ ಯಾವುದೋ ಪಾರ್ಸೆಲ್ ಬಂದಿದೆ ಅಂತ ಕೊಡ್ತಾಳೆ. ಪಾರ್ಸೆಲ್ಲ ಅಂತ ಅದನ್ನು ನೋಡ್ತಾ ಇದರಲ್ಲಿ ಫ್ರಮ್ ಅಡ್ರೆಸ್ಸೇ ಇಲ್ವಲ್ಲ ಅಂತ ಆಚೆ ಈಚೆ ಎಲ್ಲ ನೋಡ್ತಾರೆ. ಆನ್ಲೈನಲ್ಲಿ ಏನಾದರೂ ಆರ್ಡ್ರ್ ಮಾಡಿದ್ರಾ ಅಕ್ಕ ಅಂತಾಳೆ ಆರತಿ. ಹಾಂ, ಒಂದು ಬ್ಲೌಸ್ ಪೀಸ್ ಚೆನ್ನಾಗಿತ್ತು ಅಂತ ಆರ್ಡ್ರ್ ಮಾಡಿದ್ದೆ ಅಂತಾರೆ ವಜ್ರೇಶ್ವರಿ. ಸರಿ ಅಂತ ಆರತಿ ಹೋಗ್ತಾಳೆ. ಆಗ ವಜ್ರೇಶ್ವರಿ ಪಾರ್ಸೆಲ್ನ ಓಪನ್ ಮಾಡಿ, ದಿಮ್ ಕವರ, ಈ ದಿಮ್ ಕವರು ಅಂತ ಮಾಧುರಿ ಆಕ್ಸಿಡೆಂಟ್ನ ನೆನ್ಪು ಮಾಡಿಕೊಂಡು ಇದು ಮಾಧುರಿ ರಕ್ತ ಅಂತ ಭಯಪಡ್ತಾರೆ ವಜ್ರೇಶ್ವರಿ. ಈಚೆ ಜೀವ ಹೊರಗಡೆ ಬಂದು ಒಬ್ಬನೇ ನಿಂತಿರ್ತಾನೆ. ಆಗ ರಚನಾ ಬಂದು ಹಿಂದಿನಿಂದ ಅವನ್ನ ತಬ್ಕೋತಾಳೆ. ರಚನಾ, ನಿನಗೆ ನನ್ನ ಮೇಲೆ ಯಾವ ಕೆಟ್ಟ ಭಾವನೆಯೂ ಇಲ್ಲ ಅಲ್ವಾ, ನಂಬಿಕೆ ಹೋಗಿಲ್ಲ ಅಲ್ವಾ ಅಂತಾನೆ ಜೀವ. ಜೀವ, ಏನು ಮಾತಾಡ್ತಿದ್ದೀರಾ ಅಂತಾಳೆ ರಚನಾ. ಅಮ್ಮ ನನ್ನನ್ನು ನೋಡಿ ಅಸಹ್ಯ ಪಟ್ಕೊಳ್ಳುವಾಗ ನನಗೆ ನಿನ್ನಿಂದಲೇ ಅನ್ಯಾಯ ಆಯಿತು ಅಂತ ರಾಣ ಬೈಯುವಾಗ, ದ್ರೋಹಿ ಅಂತ ನನ್ನ ಮನೆಯವರು ನನ್ನ ಕಡೆ ಕರೆಯೋದನ್ನು ನೋಡುವಾಗ ನನ್ನ ಮೇಲೆ ನಿಮಗೆ ಅಭಿಪ್ರಾಯ ಬದಲಾಗಲ್ವಾ? ನಾನು ಈ ವ್ಯಕ್ತಿನ ಅತಿಯಾಗಿ ನಂಬ್ತಿದ್ದೀನಿ ಅಂತ ಅನುಮಾನ ನಿಮ್ಮ ಮನಸ್ಸಲ್ಲಿ ಮೂಡಲ್ವಾ ಅಂತಾನೆ ಜೀವ. ಆ ರೀತಿ ಭಾವನೆ ನನ್ನ ಮನಸ್ಸಲ್ಲಿ ಮೂಡ್ತು ಅಂದರೆ ನಾನು ನಿಮ್ಮ ಹೆಂಡತಿ ಆಗೋಕ್ಕೆ ಲಾಯಕ್ಕಿಲ್ದವಳು ಅನ್ಸ್ಕೊಂಡು ಬಿಡ್ತೀನಿ ಅಂತಾಳೆ ರಚನಾ. ರಚನಾ ಅಂತಾನೆ ಜೀವ. ಜೀವ ಬನ್ನಿ ಅಂತ ಅವನ ಕೈನ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ ರಚನಾ. ಈಚೆ ವಜ್ರೇಶ್ವರಿ ಅದರಲ್ಲಿರೋ ಲೆಟರನ್ನು ತೆಗಿತಾರೆ. ಅದರಲ್ಲಿ ನಿನಗೆ ನಿನ್ನ ಮಗಳ ಮೇಲೆ ಪ್ರೀತಿ ಇದ್ದರೆ ಗಣೇಶ ಹಬ್ಬದ ಒಳಗೆ ಅವಳನ್ನು ಇಲ್ಲಿಂದ ಕರ್ಕೊಂಡು ಹೋಗಿಬಿಡು, ಇಲ್ಲ ಅಂದರೆ ನಿನ್ನ ರಹಸ್ಯನ ಅವಳಿಗೆ ಹೇಳಿಬಿಡ್ತೀನಿ, ನಿನ್ನ ಮಗಳನ್ನು ಜೀವಂತವಾಗಿ ಸುಟ್ಟಾಕ್ಬಿಡ್ತೀನಿ, ಗಣೇಶನ ಹಬ್ಬ ಡೆಡ್ಲೈನ್ ಅಂತ ಓದಿ ಬೆವರ್ತಾರೆ ವಜ್ರೇಶ್ವರಿ. ಈಚೆ ರಚನಾ ಜೀವ ಕೂತ್ಕೋತಾರೆ. ಜೀವ, ಸಿನಿಮಾದಲ್ಲಿ ನಾನು ಹೀರೋಗಳಿಗೆ ಎಷ್ಟು ಕ್ಯಾಶುವಲ್ ಆಗಿ I love you ಅಂತ ಹೇಳಿಬಿಡ್ತಿದ್ದೆ, ಆದರೆ ನಿಜ ಜೀವನದಲ್ಲಿ ಅದೆಷ್ಟು ಕಷ್ಟ ಅಂತ ನಿಮ್ಮನ್ನು ನೋಡಿದ ಮೇಲೆ ನನಗೆ ಅನ್ನಿಸ್ತಿದೆ. ನನಗೆ ನೀವು ಅಂದರೆ ತುಂಬ ಇಷ್ಟ, ನಿಮ್ಮನ್ನು ನಾನು ತುಂಬ ಪ್ರೀತಿಸ್ತಿದ್ದೀನಿ ಅಂತ ಹೇಳಬೇಕು ಅಂತ ತುಂಬ ಪ್ರಯತ್ನ ಪಟ್ಟಿದ್ದೀನಿ, ಆದರೆ ಧೈರ್ಯವೇ ಸಾಕಾಗಲ್ಲ ಅಂತಾಳೆ ರಚನಾ. ನೀನು ಒಂದು ಸುಂದರವಾದ ಬದುಕನ್ನು ಬಯಸಿ ನನ್ನ ಮದುವೆ ಆದೆ, ಆದರೆ ಅದು ನನ್ನಿಂದ ಸಿಗ್ತಿಲ್ವಲ್ಲ ರಚನಾ ಅಂತಾನೆ ಜೀವ. ಯಾಕೆ ಹಾಗೆ ಅನ್ಕೋತೀರಾ, ನನಗೆ ಏನು ಕಡಿಮೆ ಆಗಿದೆ ಅಂತಾಳೆ ರಚನಾ. ನನಗೆ ಗೊತ್ತು ರಚ್ಚು, ಮನೆ ಸಮಸ್ಯೆನ ಹೇಗಾದರೂ ಸರಿ ಮಾಡೋಣ ಅನ್ಕೋತೀನಿ, ಆದರೆ ಯಾವುದೋ ಒಂದು ರೂಪದಲ್ಲಿ ಅದು ನನ್ನ ಕಾಡ್ತಾನೆ ಇದೆ. ಈಗಲೂ ನೋಡಿ ಅಮ್ಮ ನನ್ನಿಂದ ಹುಷಾರು ತಪ್ಪಿದ್ರು, ನಾನು ರಾಣ ಮೇಲೆ ಕೈ ಮಾಡಬಾರ್ದಿತ್ತಲ್ವಾ ಅಂತಾನೆ ಜೀವ. ಅವನು ಮಾಧುರಿ ಬಗ್ಗೆ ಕೆಟ್ಟದಾಗಿ ಮಾತಾಡ್ದ, ನೀವು ಕೈ ಮಾಡಿದ್ರಿ ಅಷ್ಟೇ, ಹಾಗೆ ಅವನ ಕೆನ್ನೆಗೂ ಎರಡು ಬೀಸಬೇಕಿತ್ತು, ಮಿಸ್ ಆಗೋಯ್ತು. ಜೀವ, ನಾನು ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ನೀವು ಏನು ಅಂದ್ಕೊಳ್ದೆ ನನಗೆ ಉತ್ತರ ಕೊಡಬೇಕು ಅಂತಾಳೆ ರಚನಾ. ಕೇಳು ಅಂತಾನೆ ಜೀವ. ಮಾಧುರಿ ಬಗ್ಗೆ ಅತ್ತೆ ಯಾಕೆ ಕೇವಲವಾಗಿ ಮಾತಾಡಿದರು, ನನಗೆ ಅವಳು ಮೋಸ ಮಾಡಿದ್ಲು ಅಂತ ರಾಣ ಯಾಕೆ ಹೇಳ್ದ? ಹಳೆ ಕತೆನ ಕೆಣಕ್ತಿದ್ದೀನಿ ಅಂತ ನಿಮ್ಮ ಮನಸ್ಸಿಗೇನಾದರೂ ನೋವಾಗೋ ಹಾಗಿದ್ರೆ ಏನು ಹೇಳಬೇಡಿ, ತಿಳ್ಕೋಬೇಕು ಅನ್ನಿಸ್ತಿದೆ ಅದಕ್ಕೆ ಕೇಳಿದೆ ಅಂತಾಳೆ ರಚನಾ.
ಈಚೆ ವಜ್ರೇಶ್ವರಿ ಲೆಟರ್ ಮತ್ತು ಪಾರ್ಸಲ್ನೆಲ್ಲ ವಾಪಸ್ ಬಾಕ್ಸ್ಗೆ ಹಾಕ್ತಾರೆ. ಆಗ ತೇಜ ಬಂದು ಅತ್ತಿಗೆ ಅಂತಾನೆ. ತೇಜ, ನೀನು ಯಾವಾಗ ಬಂದೆ ಅಂತಾರೆ ವಜ್ರೇಶ್ವರಿ. ಅತ್ತಿಗೆ, ಯಾವ ಬಾಕ್ಸ್ ಅದು, ಏನಿದೆ ಅದರಲ್ಲಿ ಅಂತಾನೆ ತೇಜ. ಬ್ಲೌಸ್ ಪೀಸ್ ಆರ್ಡರ್ ಮಾಡಿದ್ದೆ, ಆರತಿ ಹೇಳಿಲ್ವಾ ನಿನಗೆ ಅಂತಾರೆ ವಜ್ರೇಶ್ವರಿ. ಅತ್ತಿಗೆ, ನಾನು ನಿಮ್ಮನ್ನು ತುಂಬ ದಿನದಿಂದ ಗಮನಿಸ್ತಿದ್ದೀನಿ. ಎಸ್ಪೆಷಲಿ ನೀವು ಆ ದೇವಸ್ಥಾನಕ್ಕೆ ಹೋಗಿ ಬಂದಾಗಿನಿಂದ ನಿಮ್ಮಲ್ಲೇನೋ ಆತಂಕ, ಚಡಪಡಿಕೆ, ಯಾವಾಗ ಏನಾಗುತ್ತೋ ಅನ್ನೋ ದಿಗಿಲು ಕಾಣ್ತಿದೆ. ನಿಮ್ಮನ್ನು ಯಾರೋ ತುಂಬ ಡಿಸ್ಟರ್ಬ್ ಮಾಡ್ತಿದ್ದಾರೆ. ಯಾರತ್ತಿಗೆ ನಿಮ್ಮನ್ನು ಯಾರೋ ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾರೆ ಅನ್ನೋದು ನನಗೆ ಸ್ಪಷ್ಟವಾಗಿ ಕಾಣಿಸ್ತಿದೆ. ಯಾರತ್ತಿಗೆ ಅದು, ಯಾವ ವಿಷಯಕ್ಕೆ ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾರೆ, ನನ್ನ ಹತ್ರ ಹೇಳಿ ಅತ್ತಿಗೆ ಅಂತಾನೆ ತೇಜ. ಹಾಗೆಲ್ಲ ಏನೂ ಇಲ್ಲ ತೇಜ ಅಂತ ಎಷ್ಟು ಸಲ ಹೇಳಬೇಕು ನಿನಗೆ, ಆದರೂ ಪದೇ ಪದೇ ಅದೇ ಪ್ರಶ್ನೆನ ಕೇಳಿ ಇರಿಟೇಟ್ ಮಾಡ್ತಿದ್ಯಲ್ಲ ನನಗೆ ಅಂತಾರೆ ವಜ್ರೇಶ್ವರಿ. ನಾನು ನಿಮ್ಮ ಇದನ್ನ ಮಗನ ಥರ, ಏನೇ ಇದ್ದರೂ ನನ್ನ ಹತ್ರ ಹೇಳ್ಕೊಳ್ಳಿ, ನನ್ನ ಪ್ರಾಣ ಅಡ ಇಟ್ಟಾದರೂ ನಿಮ್ಮನ್ನು ಕಾಪಾಡ್ಕೋತೀನಿ ಅಂತಾನೆ ತೇಜ. ನನ್ನಿಂದ ಯಾವ ಪ್ರಾಣನೂ ಹೋಗಬಾರ್ದು ಅನ್ನೋದೇ ನನ್ನ ದೊಡ್ಡ ಚಿಂತೆ ತೇಜ. ನಿನಗೂ ಹೆಂಡತಿ ಮಗಳಿದ್ದಾಳೆ, ಆನಂದವಾಗಿದ್ದೀರಾ, ಹಾಗೆ ಇದ್ಬಿಡಿ, ನನ್ನ ತಂಟೆಗೆ ಬರಬೇಡಿ, ನನ್ನನ್ನು ಯಾರಿಂದಲೂ ಕಾಪಾಡ್ಕೊಳ್ಳೋಕೆ ಆಗಲ್ಲ ಅಂತಾರೆ ವಜ್ರೇಶ್ವರಿ. ಅತ್ತಿಗೆ ಅಂತಾನೆ ತೇಜ. ನನ್ನ ತಲೆ ತಿನ್ನಬೇಡ, ಒಂಟಿಯಾಗಿರೋಕೆ ಬಿಟ್ಬಿಡು, ಹೋಗು ತೇಜ ಅಂತ ವಜ್ರೇಶ್ವರಿ ಹೇಳ್ತಾರೆ. ತೇಜ ಹೋಗ್ತಾನೆ. ಆಗ ವಜ್ರೇಶ್ವರಿ ಡೋರ್ನ ಕ್ಲೋಸ್ ಮಾಡಿ ಲೆಟರಲ್ಲಿರೋದನ್ನೇ ನೆನ್ಪು ಮಾಡ್ಕೋತಾರೆ. ಈಚೆ ಕಪಿಲ್, ಅಣ್ಣ ಬರ್ತಾ ಬರ್ತಾ ನಿನ್ನ ಅರ್ಥ ಮಾಡ್ಕೊಳ್ಳೋಕೆ ಆಗ್ತಿಲ್ಲ, ಆ ಮಾಧುರಿ ವಿಷಯ ತೆಗೆದು ಸಂಜೀವನ ಟ್ರಿಗರ್ ಮಾಡೋ ಅವಶ್ಯಕತೆ ಏನಿತ್ತು ಅಂತಾನೆ. ಇದ್ದಿದ್ದಕ್ಕೆ ಹೇಳಿದ್ದು, ಆ ಸಂಜೀವ ಮನೆ ಬಿಟ್ಟು ಹೋದ. ಇಷ್ಟು ವರ್ಷದಲ್ಲಿ ಯಾವತ್ತಾದರೂ ಅಮ್ಮ ಯಾವುದಾದ್ರೂ ಹಬ್ಬಕ್ಕೆ ನಮ್ಮ ಜೊತೆ ಪಾರ್ಟಿಸಿಪೇಟ್ ಮಾಡಿದಾರಾ? ನಾವು ಅವರನ್ನು ಯಾವತ್ತಾದರೂ ಕರೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಾ ಅಂತಾನೆ ರಾಣಾ. ಇಲ್ಲ ಅಂತಾನೆ ಕಪಿಲ್. ಹಾಗಿರುವಾಗ ರಚನಾ ಯಾಕೆ ಬಂದು ಅಮ್ಮನ ಪೂಜೆಗೆ ಬರಬೇಕು ಅಂತ ಕರೆದ್ಲು? ಅದ್ರ ಹಿಂದಿನ ಇಂಟೆನ್ಷನ್ ಏನು? ಅಮ್ಮನ ಸಂಜೀವನ ಹತ್ರ ಸೇರಿಸ್ಬೇಕು ಅಂತ. ಅದಕ್ಕೆ ಅಮ್ಮ ಬರಲಿ, ಅವನ ಹೆಂಡತಿ ಮುಂದೆನೇ ಅವನಿಗೊಂದು ಗತಿ ಕಾಣಿಸೋಣ ಅಂತ ಕಾಯ್ತಿದ್ದೆ. ಛೇ, ಅನ್ಫಾರ್ಚುನೇಟ್ಲಿ ಅಮ್ಮ ಬರೋದಿಲ್ಲ ಅಂದ್ಬಿಟ್ರು. ಒಳ್ಳೆ ಅಪಾರ್ಚುನಿಟಿ ಮಿಸ್ ಆಯ್ತಲ್ಲ ಅಂದ್ಕೊಳ್ಳುವಾಗಲೇ ಅಮ್ಮ ಮಾಧುರಿ ವಿಷಯನ ತೆಗೆದಿದ್ದು. ಆ ಪಾಯಿಂಟ್ನ ಹಿಡ್ಕೊಂಡು ಆ ಸಂಜೀವನ ಉರಿಸಿದೆ ಅಂತಾನೆ ರಾಣ. ಅಲ್ಲ ಅಣ್ಣ, ಮಾಧುರಿ ಕೆಟ್ಟವಳು ಅಂದಿದ್ದಕ್ಕೆ ಅವನು ನಿನ್ನ ಕುತ್ತಿಗೆ ಹಿಡಿದ್ಬಿಟ್ಟ. ಬೈ ಚಾನ್ಸ್ ಮಾಧುರಿನ ಸಾಯಿಸಿದ್ದು ನೀನೇ ಅಂತ ಗೊತ್ತಾದರೆ ಅಂತಾನೆ ಕಪಿಲ್. ಇಷ್ಟು ವರ್ಷದಲ್ಲೇ ಗೊತ್ತಾಗಲಿಲ್ಲ, ಈಗ ಗೊತ್ತಾಗುತ್ತಾ? ನೋ ಚಾನ್ಸ್, ಚಾನ್ಸೇ ಇಲ್ಲ. You know what, ಆ ಮಾಧುರಿ ನನಗೆ ಲಕ್ಕಿ ಚಾಮ್. ಅವಳಿಂದಲೇ ನಾನು ಮೊದಲನೇ ಸಲ ಸಂಜೀವನ್ ಮೇಲೆ ಗೆದ್ದಿದ್ದು. ಶ್ರೀವಾರಿ ಜ್ಯುವೆಲರ್ಗೆ ಸಿ ಇ ಒ ಆಗಿದ್ದ ಸಂಜೀವನ ಇಳಿಸಿ ನಾನು ಸಿ ಇ ಒ ಆಗಿದ್ದು ಯಾರಿಂದ? ಆ ಮಾಧುರಿಂದ. ನಮ್ಮಪ್ಪ ಹೊಗೆ ಹಾಕಿಸ್ಕೊಂಡು ಆಸ್ತಿನೆಲ್ಲ ಕೃಷ್ಣನ ಹೆಸರಿಗೆ ಬರೆಯೋ ತನಕ ಫ್ರೀ ಹ್ಯಾಂಡಲ್ಲಿ ಈ ಆಸ್ತಿನೆಲ್ಲ ಎಂಜಾಯ್ ಮಾಡಿದ್ದು ಯಾರಿಂದ? ಆ ಮಾಧುರಿಂದ ಅಂತಾನೆ ರಾಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.